ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ಸೀತೆಯು ಮಾಯಾಮೃಗವನ್ನು ನೋಡಿ ಅದನ್ನು ಹಿಡಿದುಕೊಡಬೇಕೆಂದು ರಾಮಲಕ್ಷ್ಮಣರನ್ನು ಪ್ರಾರ್ಥಿಸಿದುದು. ಲಕ್ಷ್ಮಣನು ಅದು ರಾಕ್ಷಸನ ಮಾಯೆಯೆಂದು ತಿಳಿದು ತಡೆದುದು. ರಾಮನು ಹೇಗಿದ್ದರೂ ಅದನ್ನು ಹಿಡಿದು ತರುವುದಾಗಿ ಸೀತೆಗೆ ಕಾವಲಾಗಿ ಲಕ್ಷ್ಮಣನನ್ನಿರಿಸಿ ಆ ಮೃಗವನ್ನು ಹಿಂಬಾಲಿಸಿ ಹೋದುದು ಎಂಬ 43ನೆಯ ಸರ್ಗಕ್ಕೆ ಸ್ವಾಗತ. ಸುವರ್ಣ ಛಾಯೆಯಂತಿರುವ ದೇಹಕಾಂತಿಯುಳ್ಳವಳಾಗಿಯೂ ಕಂದು ಕುಂದಿಲ್ಲದ ಅವಯವಗಳುಳ್ಳವಳಾಗಿಯೂ ಇರುವ ಸೀತೆಯು ಹೂಗಳನ್ನು ಕೊಯ್ಯುತ್ತಾ ಅಪೂರ್ವ ಆಕಾರವುಳ್ಳ ಆ ಮೃಗವನ್ನು ನೋಡಿದಳು. ಒಂದು ಪಕ್ಕದಲ್ಲಿ ಸುವರ್ಣ ಛಾಯೆಯಿಂದಲೂ ಮತ್ತೊಂದು ಪಕ್ಕದಲ್ಲಿ ಬೆಳ್ಳಿಯ ಕಾಂತಿಯಿಂದಲೂ ಥಳಥಳಿಸುತ್ತಿದ್ದ ಆ ಮಾಯಾ ಮೃಗವನ್ನು ನೋಡಿದೊಡನೆಯೇ ಅವಳಿಗೆ ಪರಮಾಶ್ಚರ್ಯವೂ ಸಂತೋಷವೂ ಉಂಟಾಯಿತು. ಆಗ ಪತಿಯಾದ ರಾಮನನ್ನು ಲಕ್ಷ್ಮಣನನ್ನು ಆಯುಧಧಾರಿಯಾಗಿ ಬರುವಂತೆ ಕೂಗಿಕೊಂಡಳು. ಹೀಗೆ ಸೀತೆಯು ಸಂಭ್ರಮದಿಂದ ಗಟ್ಟಿಯಾಗಿ ಕೂಗುತ್ತಿರುವುದನ್ನು ನೋಡಿ ರಾಮ ಲಕ್ಷ್ಮಣರಿಬ್ಬರು ತಟ್ಟನೆ ಹಿಂದಿರುಗಿ ನೋಡಿದರು. ಅಲ್ಲಿ ಆ ಸುವರ್ಣ ಮೃಗವು ಅವರ ಕಣ್ಣಿಗೂ ಗೋಚರಿಸಿತು. ಅದರ ವಿಚಿತ್ರ ರೂಪವನ್ನು ನೋಡಿದಾಗಲೇ ಲಕ್ಷ್ಮಣನ ಮನಸ್ಸಿನಲ್ಲಿ ಶಂಕೆಯುಂಟಾಯಿತು. ಆಗ ಲಕ್ಷ್ಮಣನು ರಾಮನನ್ನು ಕುರಿತು, ಅಣ್ಣ, ಈಗಲೂ ಆ ಮಾರೀಚನೆಂಬ ರಾಕ್ಷಸನೇ ಈ ಮೃಗರೂಪದಿಂದ ಬಂದಿರುವನೆಂದು ನನ್ನ ಮನಸ್ಸಿಗೆ ತೋರುವುದು. ಕಾಮರೂಪಿಯಾದ ಮಾರೀಚನು ಆಗಾಗ ಮೃಗರೂಪವನ್ನು ಧರಿಸಿ ಆ ವ್ಯಾಜದಿಂದ ಕಾಡಿನಲ್ಲಿ ಬೇಟೆಗೋಸ್ಕರ ಬಂದ ಅನೇಕ ರಾಜರನ್ನು ಕೊಂದಿರುವನು. ಮಾಯೆಯಲ್ಲಿ ನಿಪುಣನಾದ ಆ ಮಾರೀಚನೇ ಹೀಗೆ ಮಾಯಾ ಮೃಗ ಸ್ವರೂಪದಿಂದ ಬಂದಿರುವನೆಂಬುದರಲ್ಲಿ ಸಂದೇಹವಿಲ್ಲ. ಈ ಮೃಗದ ಆಕೃತಿಯನ್ನು ನೋಡಿದಾಗಲೇ ಅದು ವ್ಯಕ್ತವಾಗುವುದು. ಅದರ ದೇಹದಲ್ಲಿ ಹೊಳೆಯುತ್ತಿರುವ ಕಾಂತಿಯನ್ನು ನೋಡು. ಗಂಧರ್ವ ನಗರದಂತೆ ಕ್ಷಣ ಕ್ಷಣಕ್ಕೂ ಬಗೆ ಬಗೆಯಾದ ಅದ್ಭುತ ಕಾಂತಿಯನ್ನು ತೋರಿಸುವುದಲ್ಲವೇ? ಎಲೈ ಪುರುಷ ಶ್ರೇಷ್ಠನೇ, ನವರತ್ನಗಳಿಂದ ವಿಚಿತ್ರಿತವಾದ ಇಂತಹ ಮೃಗವು ಪ್ರಪಂಚದಲ್ಲಿ ಎಲ್ಲಿಯಾದರೂ ಉಂಟೆ? ಇದು ಮಾಯೆ ಎಂಬುದರಲ್ಲಿ ಸಂದೇಹವೇ ಇಲ್ಲ ಎಂದನು. ಈ ಮಾತನ್ನು ಕೇಳುತ್ತಿದ್ದ ಸೀತೆಯು ಮುಗುಳ್ನಗೆಯಿಂದ ನಗುತ್ತಾ ಲಕ್ಷ್ಮಣನ ಮಾತನ್ನು ತಡೆದು ಆ ಮಾಯಾಮೃಗದ ಚರ್ಮದ ಹೊಳಪಿಗೆ ಮರುಳಾಗಿ ತನ್ನ ಪತಿಯಾದ ರಾಮನನ್ನು ಕುರಿತು, ಎಲೈ ಆರ್ಯಪುತ್ರನೇ, ಮೃಗದ ಸೌಂದರ್ಯವನ್ನು ನೋಡಿದೆಯಾ? ಇದು ನನ್ನ ಮನಸ್ಸನ್ನು ಸಂಪೂರ್ಣವಾಗಿ ಆಕರ್ಷಿಸಿಬಿಟ್ಟಿರುವುದು. ಹೇಗಾದರೂ ಅದನ್ನು ಹಿಡಿದು ನನಗೆ ತಂದುಕೊಡುವೆಯಾ? ಇದು ನನ್ನ ಕ್ರೀಡಾರ್ಥವಾಗಿ ಉಪಯೋಗ ಪಡುವುದು. ಮಹಾಭುಜನೆನಿಸಿಕೊಂಡ ನಿನಗೆ ಇದೇನು ಅಸಾಧ್ಯವಲ್ಲವಷ್ಟೇ.
ಎಲೈ ಆರ್ಯನೇ, ಇಲ್ಲಿ ನಮ್ಮಾಶ್ರಮದಲ್ಲಿ ಕಣ್ಣಿಗೆ ಅಂದವಾದ ಮೃಗಗಳು ಹೇರಳವಾಗಿರುವವು. ಚಮರ ಮೃಗಗಳು, ಕರಡಿಗಳು, ಜಿಂಕೆಗಳು, ಕಪಿಗಳು ನೋಡುವವರ ಮನಸ್ಸನ್ನು ಆಕರ್ಷಿಸುವಂತೆ ಗುಂಪು ಗುಂಪಾಗಿ ತಿರುಗುತ್ತಿರುವವು. ಎಷ್ಟಿದ್ದರೇನು, ಇದಕ್ಕೆ ಸಮಾನವಾದ ಮೃಗವನ್ನು ಹಿಂದೆ ನಾನು ಎಂದೂ ನೋಡಿದುದಿಲ್ಲ. ಇದರ ತೇಜಸ್ಸೇ ಬೇರೆ, ಇದರ ತಾಳ್ಮೆಯೇ ಬೇರೆ, ಇದರ ಕಾಂತಿಯೇ ಬೇರೆಯಾಗಿರುವುದು. ಬಗೆ ಬಗೆಯಾದ ಬಣ್ಣಗಳಿಂದಲೂ ರತ್ನಮಯವಾದ ಮಚ್ಚೆಗಳಿಂದಲೂ ಚಿತ್ರ ವಿಚಿತ್ರವಾದ ಮೈಯುಳ್ಳ ಈ ಮೃಗವು ಇಲ್ಲಿಗೆ ಬಂದಿರುವುದರಿಂದ ಚಂದ್ರೋದಯವಾದಂತೆ ಈ ವನಕ್ಕೆ ಒಂದು ವಿಧವಾದ ಶೋಭಾತಿಶಯ ಉಂಟಾಗಿರುವುದನ್ನು ನೋಡಿದೆಯಾ? ಆಹಾ, ಅದರ ರೂಪವೇನು, ಅದರ ಕಾಂತಿಯೇನು, ಇಂಪಾದ ಅದರ ಕಂಠಸ್ವರವೇನು! ವಿಚಿತ್ರವಾದ ಮೈಯಿಂದ ಲೋಕಾದ್ಭುತವೆನಿಸಿಕೊಂಡ ಈ ಮೃಗವು ನನ್ನ ಮನಸ್ಸನ್ನು ಚೆನ್ನಾಗಿ ಆಕರ್ಷಿಸಿಬಿಟ್ಟಿರುವುದು. ನೀನು ಮಾತ್ರ ಈ ಮೃಗವನ್ನು ಜೀವಸಹಿತವಾಗಿಯೇ ಹಿಡಿದು ತಂದರೆ ನಾವು ಇನ್ನೂ ಎಷ್ಟು ಆಶ್ಚರ್ಯಗಳನ್ನು ನೋಡಬಹುದು. ಎಲೈ ಪ್ರಿಯನೇ, ಅದು ಹಾಗಿರಲಿ, ನಾವು ವನವಾಸವನ್ನು ಮುಗಿಸಿಕೊಂಡು ನಮ್ಮ ರಾಜ್ಯಕ್ಕೆ ಹೋದ ಮೇಲೆ ಈ ಮೃಗವನ್ನು ನಮ್ಮ ಅರಮನೆಯಲ್ಲಿಟ್ಟರೆ ನಮ್ಮ ಅಂತಃಪುರಕ್ಕೆ ಒಂದು ಅಲಂಕಾರವಲ್ಲವೇ? ಆರ್ಯನಾದ ಭರತನು ನಮ್ಮ ಅತ್ತೆಯವರು ಇದರ ರೂಪವನ್ನು ನೋಡಿದ ಪಕ್ಷದಲ್ಲಿ ಎಷ್ಟು ಆಶ್ಚರ್ಯಪಡುವರು. ಅವರಿಗೆ ನಾವು ಈ ಅಪೂರ್ವ ವಸ್ತುವನ್ನು ತೋರಿಸಬೇಡವೇ? ಒಂದು ವೇಳೆ ನೀನು ಇದನ್ನು ಜೀವಸಹಿತವಾಗಿ ಹಿಡಿಯಲಾರದೆ ಹೋದರೂ ಚಿಂತೆಯಿಲ್ಲ, ಲೋಕಾದ್ಭುತವಾದ ಅದರ ಚರ್ಮವನ್ನಾದರೂ ನಾವು ಇಟ್ಟಿರಬಹುದಲ್ಲವೇ? ಎಲೈ ಪ್ರಿಯನೇ, ಈ ಮೃಗವನ್ನು ನೀನು ಕೊಂದು ನನಗೆ ತಂದುಕೊಟ್ಟೆಯಾದರೆ ಈ ವನದಲ್ಲಿರುವ ಎಳೆ ಗರಿಕೆಯ ಮೇಲೆ ಸುವರ್ಣಮಯವಾದ ಇದರ ಚರ್ಮವನ್ನು ಹಾಸಿ ಅದರಲ್ಲಿ ನಿನ್ನೊಡನೆ ಕುಳ್ಳಿರಬೇಕೆಂದು ನನಗೆ ಬಹಳ ಕುತೂಹಲವಿರುವುದು. ಎಲೈ ಆರ್ಯನೇ, ಸ್ತ್ರೀಯರಿಗೆ ಹೀಗೆ ಸ್ವೇಚ್ಛೆಯಾಗಿ ತಮ್ಮ ಪತಿಗಳನ್ನು ನಿರ್ಬಂಧಿಸುವುದೇನೋ ನ್ಯಾಯವಲ್ಲ. ಸ್ತ್ರೀಯರು ಇಷ್ಟು ಮಟ್ಟಿಗೆ ಸ್ವತಂತ್ರಿಸುವುದು ಉಚಿತವಲ್ಲವೆಂಬುದನ್ನು ನಾನು ಬಲ್ಲೆನು. ಆದರೆ ಇದರ ಆಕಾರವನ್ನು ನೋಡಿ ನನಗೆ ಎಂದೂ ಇಲ್ಲದ ಕುತೂಹಲವು ಹುಟ್ಟಿರುವುದು. ಈಗ ನನ್ನ ಮನಸ್ಸನ್ನು ತಡೆದಿಡುವುದಕ್ಕೂ ಅಶಕ್ತಳಾಗಿರುವೆನು ಎಂದಳು. ಬಂಗಾರದ ಕೂದಲುಗಳಿಂದಲೂ ರತ್ನದ ಕೊಂಬುಗಳಿಂದಲೂ ಕೂಡಿ ಬಾಲಸೂರ್ಯನಂತೆ ಹೊಳೆಯುತ್ತಾ ನಕ್ಷತ್ರ ಸಮೂಹದಿಂದ ಶೋಭಿತವಾದ ಆಕಾಶದಂತಿರುವ ಆ ಮೃಗವನ್ನು ನೋಡಿ ರಾಮನ ಮನಸ್ಸಿಗೂ ಅತ್ಯಾಶ್ಚರ್ಯ ಉಂಟಾಯಿತು. ಇದರ ಮೇಲೆ ಸೀತೆಯು ಬಹಳವಾಗಿ ಪ್ರೋತ್ಸಾಹಿಸುತ್ತಿರಲು ಅವನಿಗೂ ಅದರಲ್ಲಿ ಆಸೆ ಹುಟ್ಟಿತು. ಆಗ ಅತಿ ಸಂತೋಷದಿಂದ ತಮ್ಮನಾದ ಲಕ್ಷ್ಮಣನನ್ನು ಕುರಿತು, ವತ್ಸ ಲಕ್ಷ್ಮಣನೇ, ಸೀತೆಗೆ ಈ ಮೃಗದಲ್ಲಿರುವ ಆಸೆಯನ್ನು ನೋಡಿದೆಯಾ?
ನಿಜವಾಗಿ ಈ ವಿಚಿತ್ರ ಮೃಗವು ಯಾರ ಮನಸ್ಸನ್ನಾದರೂ ಆಕರ್ಷಿಸುವಂತೆಯೇ ಇರುವುದು. ಇಷ್ಟು ಸರ್ವೋತ್ತಮವಾದ ರೂಪವುಳ್ಳ ಮೃಗವು ಇನ್ನೆಲ್ಲಿಯೂ ನಮಗೆ ಸಿಕ್ಕಲಾರದು. ಈ ಕಾಲದಲ್ಲಿ ಇಂತಹ ಮೃಗವೇ ದುರ್ಲಭವು. ಇದಕ್ಕೆ ಸಮಾನವಾದ ಮೃಗವು ಇಂದ್ರನ ನಂದನವನದಲ್ಲಿಯಾಗಲಿ, ಕುಬೇರನ ಚೈತ್ರರಥವೆಂಬ ಉದ್ಯಾನದಲ್ಲಿಯಾಗಲಿ ಸಿಕ್ಕಲಾರದು. ಇನ್ನು ಭೂಮಿಯಲ್ಲಿ ಇಂತಹ ಸರ್ವೋತ್ತಮವಾದ ಮೃಗವು ಸಿಕ್ಕುವುದೆಂದರೇನು? ಇದರ ದೇಹದಲ್ಲಿ ಒಂದಕ್ಕೊಂದಕ್ಕೆ ಹೆಣೆದಿಟ್ಟಂತೆ ನೇರವಾಗಿಯೂ ಅಡ್ಡಲಾಗಿಯೂ ಬೆಳೆದಿರುವ ಕೂದಲಿನ ಸಾಲುಗಳು ಅಲ್ಲಲ್ಲಿ ಬಂಗಾರದ ಚುಕ್ಕೆಗಳಿಂದ ವಿಚಿತ್ರವಾಗಿ ಹೇಗೆ ಹೊಳೆಯುತ್ತಿರುವುದು ನೋಡು. ಈ ಜಿಂಕೆಯು ಆಕಳಿಸುವಾಗ ಅದರ ಬಾಯಿಯಲ್ಲಿ ಮೇಘದಿಂದ ಹೊರಡುವ ಮಿಂಚಿನಂತೆ ಅಗ್ನಿಜ್ವಾಲೆಗೆ ಸಮಾನವಾಗಿ ಹೊರಟು ಬರುತ್ತಿರುವ ನಾಲಗೆಯನ್ನು ನೋಡಿದೆಯಾ? ಪಚ್ಚ ಮಣಿಯ ಬಟ್ಟಲಿನಂತಿರುವ ಅದರ ಪುಟ್ಟ ಬಾಯನ್ನು ನೋಡು. ಶಂಖದಂತೆಯೂ ಮುತ್ತಿನಂತೆಯೂ ಸ್ವಚ್ಛವಾಗಿ ಹೊಳೆಯುತ್ತಿರುವ ಅದರ ಹೊಟ್ಟೆಯು ಎಷ್ಟು ಮನೋಹರವಾಗಿರುವುದು ನೋಡು. ಇದರ ಸೌಂದರ್ಯವನ್ನು ಅಷ್ಟಿಷ್ಟೆಂದು ವರ್ಣಿಸಲ ಸಾಧ್ಯವಾಗಿದೆ. ಇಂತಹ ಅಪೂರ್ವವಾದ ಮೃಗವು ಯಾರ ಮನಸ್ಸನ್ನು ತಾನೇ ಆಕರ್ಷಿಸದು? ರತ್ನದ ಚುಕ್ಕೆಗಳಿಂದ ಕೆತ್ತಲ್ಪಟ್ಟ ಸುವರ್ಣಮಯವಾದ ಈ ದಿವ್ಯ ಮೃಗವನ್ನು ನೋಡಿ ಯಾರ ಮನಸ್ಸಿನಲ್ಲಿ ತಾನೇ ಆಶ್ಚರ್ಯ ಉಂಟಾಗದು? ಸ್ತ್ರೀಯರಿಗೆ ಸ್ವಾಭಾವಿಕವಾಗಿಯೇ ಚಾಪಲ್ಯವು ಹೆಚ್ಚು. ಅದರ ಮೇಲೆ ಬಾಲೆಯಾಗಿಯೂ ಇರುವ ಈ ಸೀತೆಗೆ ಇದರಲ್ಲಿ ಆಸೆಯುಂಟಾಗುವುದರಲ್ಲಿ ಏನಾಶ್ಚರ್ಯವು? ರಾಜರು ಅರಣ್ಯದಲ್ಲಿ ಮಾಂಸ ಸಂಗ್ರಹಣಾರ್ಥವಾಗಿಯೂ ತಮ್ಮ ಧನುರ್ವಿದ್ಯೆಯ ಚಮತ್ಕಾರವನ್ನು ತೋರಿಸಿ ವಿನೋದಿಸುವುದಕ್ಕಾಗಿಯೂ ಆಗಾಗ ಬೇಟೆಗೆ ಹೊರಟು ಮೃಗಗಳನ್ನು ಕೊಲ್ಲುವರಲ್ಲವೇ? ಹೀಗಿರುವಾಗ ಇಂತಹ ವಿಚಿತ್ರ ವಸ್ತುವು ತಾನಾಗಿ ದೊರಕಿರುವ ಕಾಲದಲ್ಲಿ ಬಿಡುವರೆ? ರಾಜರು ಬೇಟೆಯ ನೆವದಿಂದ ಕಾಡಿಗೆ ಹೊರಟು ಅಲ್ಲಲ್ಲಿ ಆನೆಯ ತಲೆಯಲ್ಲಿರುವ ಮುತ್ತು ಮೊದಲಾದ ಬೆಲೆಯುಳ್ಳ ವಸ್ತುಗಳನ್ನು, ವಿಚಿತ್ರ ರತ್ನಗಳಿಂದಲೂ ಸುವರ್ಣದಿಂದಲೂ ಕೂಡಿದ ಬಗೆ ಬಗೆಯ ಧಾತುಗಳನ್ನು ಸಂಗ್ರಹಿಸಿ ತರುವರು. ಇದಕ್ಕಾಗಿ ಎಷ್ಟೋ ಶ್ರಮಪಟ್ಟು ಬೇಟೆಯಾಡುವರು. ಈ ಮೃಗವೂ ಕೂಡ ನಮಗೆ ಈ ವನದಲ್ಲಿ ಸಿಕ್ಕಿದ ಒಂದು ಮಹಾಧನವೆಂದೇ ಹೇಳಬೇಕಲ್ಲವೇ? ಇದನ್ನು ನಾವು ಸಂಗ್ರಹಿಸದೆ ಬಿಡಬಾರದು. ವತ್ಸ ಲಕ್ಷ್ಮಣ, ಬೇರೆ ಧನರಾಶಿಗಿಂತಲೂ ಹೀಗೆ ಕಾಡಿನಲ್ಲಿ ಸಿಕ್ಕುವ ಅಪೂರ್ವ ವಸ್ತುವೇ ಸಾರವಾದುದು. ಇಂತಹ ಅಮೂಲ್ಯ ವಸ್ತುಗಳೇ ಮನುಷ್ಯನ ಭಂಡಾರವನ್ನು ಹೆಚ್ಚಿಸುವುದು. ಶುಕ್ರನು ತನ್ನ ಮನಸ್ಸಿನಲ್ಲಿ ಕೋರಿದ ಧನವೆಲ್ಲವೂ ಆ ಕ್ಷಣವೇ ನಿಜವಾಗಿ ಬಂದು ಆತನ ಭಂಡಾರವನ್ನು ತುಂಬುವುದೆಂಬ ಪ್ರಸಿದ್ಧಿಯುಂಟು. ಹಾಗೆಯೇ ಮನುಷ್ಯರು ತಮ್ಮ ಮನಸ್ಸಿಗೆ ಸಾರವೆಂದು ತೋರಿದ ವಸ್ತುವನ್ನು ಆಗಲೇ ಸಂಗ್ರಹಿಸಿ ಬಿಡಬೇಕು. ಏಕೆಂದರೆ ಮನುಷ್ಯರು ತಾವು ಮನಸ್ಸಿನಲ್ಲಿ ಕೋರುವ ವ್ಯರ್ಥವಾದ ಮನೋರಥಗಳೆಲ್ಲವೂ ಶುಕ್ರನ ಭಂಡಾರವನ್ನು ಹೆಚ್ಚಿಸುವುದೆಂದು ಪ್ರಸಿದ್ಧಿಯುಂಟು. ಆದುದರಿಂದ ಮನುಷ್ಯನು ತನ್ನ ಮನಸ್ಸಿಗೆ ತೋರಿದಾಗ ಯಾವುದನ್ನು ಸಂಗ್ರಹಿಸಿಡುವನೋ ಅದೇ ಸಾರವಾದುದು.
ಆದರೆ ಯಾವ ಕೆಲಸವನ್ನಾದರೂ ಚೆನ್ನಾಗಿ ವಿಚಾರ ಮಾಡದೆ ಆತುರದಿಂದ ನಡೆಸಬಾರದೆಂದು ನೀನು ಹೇಳಬಹುದು. ಮನುಷ್ಯನು ಯಾವ ವಸ್ತುವನ್ನು ಅಪೇಕ್ಷಿಸಿ ಅದರ ಗುಣಕ್ಕೆ ಪರವಶನಾಗಿ ಹಿಂದು ಮುಂದನ್ನು ವಿಚಾರಿಸದೆ ಅದನ್ನು ಸಂಗ್ರಹಿಸುವುದಕ್ಕೆ ಆತುರ ಪಡುವನು, ಆ ವಸ್ತುವೇ ಅರ್ಥವೆನಿಸುವುದು. ಎಂದರೆ ಅದೇ ಆಶೆ ಪಡತಕ್ಕ ವಸ್ತುವೆಂದು ಅರ್ಥಶಾಸ್ತ್ರಜ್ಞರು ಹೇಳುವರು. ಇದು ಅಂಥದೇ ಆದುದರಿಂದ ಇಲ್ಲಿ ನಾವು ವಿಚಾರಿಸಬೇಕಾದುದು ಯಾವುದೊಂದು ಇಲ್ಲವು. ಈ ಸರ್ವೋತ್ತಮವಾದ ಜಿಂಕೆಯ ಚರ್ಮದ ಮೇಲೆ ಸೀತೆಯು ನನ್ನೊಡನೆ ಕುಳ್ಳಿರಬೇಕೆಂಬ ಆಸೆಯನ್ನು ತೀರಿಸಿಕೊಳ್ಳದೆ ಬಿಡಲು. ವತ್ಸ ಲಕ್ಷ್ಮಣನೇ, ಲೋಕದಲ್ಲಿ ಕದಳಿ, ಪ್ರಿಯಕಿ, ಪ್ರವೇಣಿ, ಆವಿ ಮೊದಲಾದ ಉತ್ತಮ ಜಾತಿಯ ಮೃಗಗಳ ಚರ್ಮಾಸ್ತರಣವೂ ಕೂಡ ಇದರ ಚರ್ಮದಷ್ಟು ಸುಖಸ್ಪರ್ಶವನ್ನು ಉಂಟು ಮಾಡುವುದಿಲ್ಲವೆಂದೇ ನನಗೆ ತೋರುವುದು. ಎಲೆ ವತ್ಸನೆ, ಭೂಮಿಯಲ್ಲಿ ಕಾಂತಿಯುಕ್ತವಾದ ಈ ಮೃಗವೊಂದು, ಆಕಾಶದಲ್ಲಿ ನಕ್ಷತ್ರಗಳ ನಡುವೆ ಇರುವ ಮೃಗಶೀರ್ಷವೆಂಬ ಮೃಗವೊಂದು, ಇವೆರಡೇ ಲೋಕಕ್ಕೆ ಅಲಂಕಾರ ಭೂತಗಳೆಂದು ತಿಳಿ. ಒಂದು ವೇಳೆ ನೀನು ಇದನ್ನು ರಾಕ್ಷಸನ ಮಾಯೆಯೆಂದು ಹೇಳಿದಂತೆಯೇ ನಿಜವಾಗಿದ್ದರು ನಾವು ಅದನ್ನು ಕೊಲ್ಲಲೇಬೇಕಲ್ಲವೇ? ಘಾತುಕನಾದ ಮಾರೀಚನು ಪೂರ್ವದಲ್ಲಿ ಈ ಕಾಡಿನಲ್ಲಿ ಸಂಚರಿಸುತ್ತಾ ಅನೇಕ ಋಷಿಶ್ರೇಷ್ಠರನ್ನು ಹಿಂಸಿಸಿರುವನು ಮತ್ತು ಅವನು ಈ ಕಾಡಿನಲ್ಲಿ ಬೇಟೆಗೋಸ್ಕರ ಬಂದ ಧನುರ್ಧಾರಿಗಳಾದ ಅನೇಕ ರಾಜರನ್ನು ಕೊಂದಿರುವನಲ್ಲವೇ? ಆದುದರಿಂದ ಇವನನ್ನು ನಾವು ಈಗ ಕೊಂದು ಬಿಡಬೇಕಾದುದೇ ನ್ಯಾಯವು. ಮತ್ತು ಈ ಕಾಡಿನಲ್ಲಿ ವಾತಾಪಿ ಎಂಬ ರಾಕ್ಷಸನು ತನ್ನ ಮಾಯೆಯಿಂದ ಋಷಿಗಳ ದೇಹದಲ್ಲಿ ಪ್ರವೇಶಿಸಿ ಚೇಳುಗಳನ್ನು ಅವುಗಳ ಹೊಟ್ಟೆಯಲ್ಲಿ ಬೆಳೆದ ಗರ್ಭವೇ ಕೊಲ್ಲುವಂತೆ ಅನೇಕ ಮಹರ್ಷಿಗಳನ್ನು ಕೊಂದಿರುವನು. ಆ ವಾತಾಪಿಯು ಹಿಂದೆ ಒಂದಾನೊಂದು ಕಾಲದಲ್ಲಿ ಅಗಸ್ತ್ಯನನ್ನು ಕೊಲ್ಲಬೇಕೆಂಬ ಆಶೆಯಿಂದ ತೇಜಸ್ವಿಯಾದ ಆತನಲ್ಲಿಯೂ ಇದೇ ಮಾಯೆಯನ್ನು ಆರಂಭಿಸಿ ಆತನಿಗೆ ಆಹಾರವಾಗಿ ಅವನ ಹೊಟ್ಟೆಯನ್ನು ಪ್ರವೇಶಿಸಿದನು. ಆಮೇಲೆ ರಾಕ್ಷಸನು ತನ್ನ ನಿಜರೂಪದಿಂದ ಆತನ ಹೊಟ್ಟೆಯನ್ನು ಸೀಳಿ ಹೊರಕ್ಕೆ ಬರುವ ಪ್ರಯತ್ನದಲ್ಲಿರಲು ಅದನ್ನು ತಿಳಿದು ಪೂಜ್ಯನಾದ ಅಗಸ್ತ್ಯನು ಮುಗುಳ್ನಗೆಯಿಂದ ನಗುತ್ತಾ ಆ ವಾತಾಪಿಯನ್ನು ಕುರಿತು, ಎಲೆ ರಾಕ್ಷಸನೇ, ನೀನು ಯುಕ್ತಾಯುಕ್ತ ವಿಚಾರವಿಲ್ಲದೆ ಅನೇಕ ಬ್ರಾಹ್ಮಣರನ್ನು ಕೊಂದೆಯಲ್ಲವೇ? ಈಗ ಅದಕ್ಕೆ ಫಲವಾಗಿ ನನ್ನ ಜಠರದಲ್ಲಿ ಜೀರ್ಣವಾಗಬೇಕಾಯಿತು ಎಂದು ಹೇಳಿ ಆತನನ್ನು ತನ್ನ ಜಠರದಲ್ಲಿಯೇ ಭಸ್ಮ ಮಾಡಿದನು. ವತ್ಸ ಲಕ್ಷ್ಮಣನೇ, ಈತನು ಆ ವಾತ ಅಂದರೆ ಮಾರೀಚನು ಕೂಡ ಆ ವಾತಾಪಿಯಂತೆಯೇ ಪರಮದುಷ್ಟನೆಂದು ಹೇಳಬೇಕಲ್ಲವೇ?
ಧರ್ಮ ನಿರತನಾಗಿ ಜಿತೇಂದ್ರಿಯನಾಗಿರುವ ನನ್ನಲ್ಲಿಯೂ ಈತನು ಈ ವಿಧವಾದ ಅಕೃತ್ಯವನ್ನು ಆರಂಭಿಸಿದ್ದ ಪಕ್ಷದಲ್ಲಿ ಅಗಸ್ತ್ಯನು ಮೃಗರೂಪದಿಂದಿದ್ದ ವಾತಾಪಿಯನ್ನು ಕೊಂದಂತೆ ನಾನು ಮೃಗರೂಪವುಳ್ಳ ಇವನನ್ನು ಕೊಲ್ಲಬೇಕಲ್ಲವೇ? ಆದುದರಿಂದ ನೀನು ಇಲ್ಲಿಯೇ ಎಚ್ಚರಿಕೆಯಿಂದ ಈ ಸೀತೆಯನ್ನು ನೋಡುತ್ತಿರು. ನಾವು ಬಂದ ಕೆಲಸವನ್ನು ಮಾಡಬೇಕಾದರೂ ಈ ಸೀತೆಗಾಗಿಯೇ ಹೊರತು ಬೇರೆಯಲ್ಲ. ಇವಳ ಮನೋನುವರ್ತಿಗಳಾಗಿ ಇವಳನ್ನು ನೋಯಿಸದೆ ಕಾಪಾಡಬೇಕಾದುದೇ ನಮ್ಮ ಮುಖ್ಯ ಕರ್ತವ್ಯವು. ಈ ಮೃಗವನ್ನು ನಾನು ಈಗಲೇ ಕೊಂದು ಬರುವೆನು ಅಥವಾ ಜೀವಸಹಿತವಾಗಿ ಹಿಡಿದು ತರುವೆನು. ಇವಳಿಗೆ ಆ ಮೃಗದ ಚರ್ಮದಲ್ಲಿ ಬಹಳ ಆಸೆ ಇರುವುದು. ನಾನು ಅಲ್ಲಿ ಹೋಗಿ ಬರುವವರೆಗೂ ನೀನು ಇವಳಿಗೆ ಕಾವಲಾಗಿರು. ನಮಗೆ ಮುಖ್ಯವಾಗಿ ಈ ಮೃಗದ ಚರ್ಮವೇ ಬೇಕಾಗಿರುವುದರಿಂದ ಇದನ್ನು ಕೊಂದೇ ಬರುವೆನು. ನೀನು ಸೀತೆಯೊಡನೆ ಈ ಆಶ್ರಮದಲ್ಲಿ ಬಹಳ ಜಾಗರೂಕತೆಯಿಂದ ಇರಬೇಕು. ಈ ಮೃಗವನ್ನು ಒಂದೇ ಬಾಣದಿಂದ ನಾನು ಕೊಂದು ಅಮೂಲ್ಯವಾದ ಅದರ ಚರ್ಮವನ್ನು ತೆಗೆದುಕೊಂಡು ಶೀಘ್ರದಲ್ಲಿಯೇ ಬಂದು ಬಿಡುವೆನು. ಕಾರ್ಯದಲ್ಲಿ ಸಮರ್ಥನಾಗಿಯೂ ಬಲಾಢ್ಯನಾಗಿಯೂ ಬುದ್ಧಿವಂತನಾಗಿಯೂ ಇರುವ ಈ ಜಟಾಯುವೆಂಬ ಪಕ್ಷಿಯು ನಿನಗೆ ಸಹಾಯಕನಾಗಿ ಇಲ್ಲಿಯೇ ಇರುವನು. ನೀನು ಈ ಸೀತೆಯನ್ನು ಸಮೀಪದಲ್ಲಿಯೇ ಇಟ್ಟುಕೊಂಡು ಬಹಳ ಎಚ್ಚರಿಕೆಯಿಂದ ಕಾವಲಿರಬೇಕು. ನಾಲ್ಕು ಕಡೆಗಳನ್ನು ಗಮನಿಸುತ್ತಿರು. ಒಂದು ಕ್ಷಣವಾದರೂ ಮೈಮರೆತಿರಬೇಡ. ಸುತ್ತಲೂ ಕಣ್ಣಿಟ್ಟು ನೋಡುತ್ತಿರು. ಈ ವನವಾದರೂ ಬಹಳ ಅಪಾಯ ಪ್ರಚುರವಾದುದು. ಜೋಕೆ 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 ಎಂದನು. ಇಲ್ಲಿಗೆ 43ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.